A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಗರ ಪ್ರಾಥಮಿಕ ಕೇಂದ್ರ ದರ್ಗಾ ವತಿಯಿಂದ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಆಚರಿಸಲು ವೈದ್ಯಾಧಿಕಾರಿಗಳಾದ ಈರಣ್ಣ ಧಾರವಾಡ್ಕರ್ ಮತ್ತು ಹಿರಿಯ LHV Nagaratna Chaudhary ಮತ್ತು ಆರೋಗ್ಯ ಸುರಕ್ಷಣಾಧಿಕಾರಿಗಳಾದಂಥ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳಾದಂಥ ಸಾಯಿ ಪ್ರಕಾಶ್ ಅವಜಿ, ಬಾಲರಾಜ್ ಯಡಿಯಾಪುರ್, ಸಂಗೀತಾ ಹೊಸಟ್ಟಿ, ಮಲ್ಲಮ್ಮ ಹಡಪದ್, ಮರಿಯಮ್ಮ ಬೇನೂರು, ಪಲ್ಲವಿ ರಾಠೋಡ್, ವಾಣಿ ಸಾವಳಗಿ ಮತ್ತು ನಗರ ಪ್ರಾಥಮಿಕ ಕೇಂದ್ರ ದರ್ಗಾ ಸಿಬ್ಬಂದಿಗಳ ವತಿಯಿಂದ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ.
ಜನವರಿ 24ರಂದು
ಜನವರಿ 24ರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ.
ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಹೆಣ್ಣು ಮಗುವನ್ನು ಉಳಿಸಿ ಬೆಳೆಸಿ ಪೋಷಿಸುವ ಶಪಥ ಮಾಡೋಣ.
ಹೆಣ್ಣು ಮಗುವನ್ನು ಉಳಿಸಿ ಬೆಳೆಸಿ ಪೋಷಿಸುವ ಶಪಥ ಮಾಡೋಣ.
ಹೆಣ್ಣು ಸಮಾಜದ ಕಣ್ಣು.
ಹೆಣ್ಣು ಸಮಾಜದ ಕಣ್ಣು.
ಹೆಣ್ಣು ಭ್ರೂಣ ಹತ್ಯೆ ತಡೆದು ಹೆಣ್ಣು ಮಕ್ಕಳನ್ನು ಉಳಿಸಿ ಆರೋಗ್ಯವಂತರಾಗಿ
ಹೆಣ್ಣು ಭ್ರೂಣ ಹತ್ಯೆ ತಡೆದು ಹೆಣ್ಣು ಮಕ್ಕಳನ್ನು ಉಳಿಸಿ ಆರೋಗ್ಯವಂತರಾಗಿ.
ರಾಷ್ಟ್ರೀಯ ಹೆಣ್ಣು ದಿನಾಚರಣೆಯ ನಿಮಿತ್ತ ಸಿಹಿ ಮತ್ತು ಬಲೂನನ್ನು ಕೊಟ್ಟು ಸಂಭ್ರಮಿಸಲಾಯಿತು. ಈಗೆಲ್ಲ ತಗೊಂಡ್ಬಿಡು.
ಎರಡು ತೆಗೆದಿನಿ ಎರಡು.
ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೇ ರೀತಿಯಾಗಿ ಇವತ್ತಿನ ದಿನ ಹೆಣ್ಣು ಮಕ್ಕಳ ದಿನಾಚರಣೆಯ ಅಂಗವಾಗಿ ಹೆಣ್ಣು ಮಗುವನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ಹೀಗಾಗಿ ಹೆಣ್ಣು ಈ ಸಮಾಜದ ಕಣ್ಣು. ಹೆಣ್ಣು ಭ್ರೂಣ ಹತ್ಯೆ ತಡೆದು ಹೆಣ್ಣು ಮಕ್ಕಳನ್ನು ಉಳಿಸಿ ಆರೋಗ್ಯವಂತರಾಗಿ ಉಳಿಸಿ ಪೋಷಿಸೋಣ. ಎಲ್ಲರೂ ಒಂದ್ ರೀತಿ ಎಲ್ಲರೂ ಅಂದ್ಬಿಡ್ರಿ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ. ಹೆಣ್ಣು ಮಗುವನ್ನು ಉಳಿಸಿ ಬೆಳೆಸಿ ಶಪಥ ಮಾಡುತ್ತೇವೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.